ನಮಸ್ಕಾರ, ನಾನು ನಮಿತ್ ಗಾಯಕ್ವಾಡ್, ರಾಜ್ಯಾಧ್ಯಕ್ಷರು, ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘ, ಬೆಂಗಳೂರು. ಈ ಒಂದು ಮುಷ್ಕರ ಇವತ್ತು ನಾಲ್ಕನೇ ದಿನ ಕಾಲಿಟ್ಟಿದೆ. ನಮ್ಮ ಈ ಅರ್ಧನಿಷ್ಠ ಮುಷ್ಕರಕ್ಕೆ ಎರಡನೇ ದಿನದಂದು ನಮ್ಮ ಆರೋಗ್ಯ ಸಚಿವರು ಭೇಟಿ ನೀಡುತ್ತಾರೆ. ಆದರೆ ಹದಿಮೂರಂದು ಏನು ಸಂಧಾನ ಸಭೆ ಆಗಿತ್ತು, ಆ ಸಭೆಯಲ್ಲಿ ಏನು ಆಶ್ವಾಸನೆ ಕೂಡ ಅದೇ ಕೂಡ ಕಂಟಿನ್ಯೂಷನ್ ಆಗಿದೆ. ಹೊಸ ಬೇಡಿಕೆಗಳು ಯಾವುದೇ ಒಂದು ನೀಡಿರೋದಿಲ್ಲ. ಅದ್ರ ಜೊತೆಗೆ ನಮ್ಮ ಒಂದು ಬೇಡಿಕೆ ಆಗಿರೋದು ಐದು ಪರ್ಸೆಂಟ್, ಅಂದ್ರೆ ಎರಡು ವರ್ಷದಿಂದ ತಡೆ ಹಿಡಿದಾರೆ ಎರಡು ಐದು ಪರ್ಸೆಂಟ್ ಇಂಕ್ರಿಮೆಂಟು, ಅದು ಪ್ರಮುಖ ಬೇಡಿಕೆ ಆಗಿದೆ. ಆದರೆ ಒಂದು ವರ್ಷ ಮಾತ್ರ ಕೊಡ್ತೀನಿ ಅಂತ ಹೇಳಿದ್ರೆ ಎರಡು ವರ್ಷದಿಂದ ಬೇಕು, ಅದ್ರ ಜೊತೆಗೆ ನಮ್ಗೆ ಕಂಟಿನ್ಯೂಷನ್ ಆಗ್ಬೇಕಂತ ಒಂದು ಬೇಡಿಕೆ ಆಗಿದೆ. ಅದ್ರ ಜೊತೆಗೆ ಆರು ವರ್ಷದ ಪೂರೈ ಪೂರೈ ಸೇವಿಸಿದ ಸಮುದಾಯ ಆರೋಗ್ಯ ಅಧಿಕಾರಿ ಸೇವೆ ಕಾಯಂಗೊಳಿಸಬೇಕು, ಅದು ಕೂಡ ಸಚಿವರು ಒಪ್ಪಿಗೆ ನೀಡಿದ್ದಾರೆ. ಒಂದು ಟೀಮ್ ಮಾಡಿ, ಸಮಿತಿ ರಚನೆ ಮಾಡಿ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ್, ಒಡಿ ಒಡಿಸ್ಸಾ ಇಂಥ ರಾಜ್ಯಗಳಲ್ಲಿ ಒಂದು ಸ್ಟಡಿ ಮಾಡಿ ಆನಂತರ ಇದ್ರ ಬಗ್ಗೆ ನಿರ್ಣಯ ತೆಗೆದುಕೊಳ್ಳೋಣ ಅಂತ ಹೇಳಿದ್ರು. ಅದಕ್ಕೆ ನಾವು ಅಗ್ರಿ ಇದೀವಿ, ಯಾವುದೇ ಸಮಸ್ಯೆ ಇಲ್ಲ. ಈಗ ಬಂದಂತ ವಿಚಾರ ಏನಪ್ಪಾ ಅಂದ್ರೆ, ನಮ್ದು ಎರಡು ವರ್ಷದ ತಡೆ ಹಿಡಿದ್ರು ಐದು ಪರ್ಸೆಂಟ್ ವೇತನ ಬಿಡುಗಡೆಗೊಳಿಸಬೇಕು. ಆದ್ರೆ ಐದು ಒಂದು ವರ್ಷ ಮಾತ್ರ ಬಿಡುಗಡೆ ಮಾಡ್ತೇನೆ ಅಂತ ಅದು ಕೂಡ ಹೇಳಿಕೆ ಆಗ್ತಾ ಇದೆ, ನಿರ್ಣಯ ಆಗ್ತಾ ಇಲ್ಲ. ಪತ್ರದ ಮೂಲಕ ಬರ್ಬೇಕಂತ ತಿಳ್ಕೊಳ್ತಾ ಇದೀವಿ ನಾವು. ಆ ಉದ್ದೇಶಕ್ಕೋಸ್ಕರ ಈ ಮೂರ್ ನಾಲ್ಕನೇ ದಿನ ಈ ಮುಷ್ಕರ ನಾವು ಕಂಟಿನ್ಯೂಷನ್ ಮಾಡ್ತಾ ಇದ್ದೀವಿ.
ಯಾವಾಗಲೂ ಕೂಡ ಸರ್ಕಾರದ ಮಾನ್ಯ ಆರೋಗ್ಯ ಸಚಿವರ ಮೇಲೆ ಹಾಗೂ ಇಲಾಖೆಯ ಅಧಿಕಾರಿಗಳ ಮೇಲೆ ನಮಗೆ ವಿಧಾನಸೌಧ ಚಲೋ ಪಾದಯಾತ್ರೆಗೆ ಅವಕಾಶವನ್ನ ಮಾಡಿಕೊಡದೆ ನಮ್ಮ ಬೇಡಿಕೆಗಳು ಲಿಖಿತ ರೂಪದಲ್ಲಿ ಬರುತ್ತೆ ಅನ್ನೋ ನಂಬಿಕೆಯಲ್ಲಿ ಸಮಸ್ತ ಕರ್ನಾಟಕದ ಆರು ಸಾವಿರದ ನೂರ ತೊಂಬತ್ತೈದು ಸಮುದಾಯ ಆರೋಗ್ಯಾಧಿಕಾರಿಗಳು ನಿರೀಕ್ಷೆಯಲ್ಲಿದ್ದಾರೆ. ಇವರ ನಿರೀಕ್ಷೆ ಹುಸಿ ಆಗ್ಲಿಕ್ಕೆ ನಮ್ಮ ಸರ್ಕಾರ ಮತ್ತು ಇಲಾಖೆ ಬಿಡೋದಿಲ್ಲ ಅನ್ನೋ ನಂಬಿಕೆ ಇದೆ. ಒಂದು ವೇಳೆ ನಮ್ಮ ಆ, ಬೇಡಿಕೆಗಳು ಈಡೇರದೇ ಇದ್ರೆ ಏನು ರಾಜ್ಯ ಸಮಿತಿ ಘೋಷಣೆ ಮಾಡಿದೆ ಆ ವಿಧಾನಸೌಧ ಚಲೋ ಪಾದಯಾತ್ರೆಯನ್ನ ಕಂಟಿನ್ಯೂಷನ್ ಮಾಡ್ತೇವೆ.
ಸರ್, ಎಷ್ಟು ಜನ ಇದ್ದಾರೆ ಸರ್ ಈ ತರದವರು?
ಧನ್ಯವಾದಗಳು. ಈ ಈ ತರದವರು ಆರ್ ಸಾವಿರದ ನೂರ ತೊಂಬತ್ತೈದು ಸಮುದಾಯ ಆರೋಗ್ಯಾಧಿಕಾರಿಗಳಿದ್ದಾರೆ. ಈ ಪಾದಯಾತ್ರೆಯಲ್ಲಿ ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಸಮುದಾಯ ಆರೋಗ್ಯಾಧಿಕಾರಿಗಳು ಭಾಗಿಯಾಗ್ತಾ ಇದ್ದಾರೆ. ಇನ್ನೇನು ಕೆಲ ಈ ಒಂದು ಮುಷ್ಕರಕ್ಕೆ ಪಾದಯಾತ್ರೆಗೆ ಕೂಡ ಬರ್ಲಿ ಬರ್ತಾ ಇದ್ದಾರೆ.
ಸಂಬಂಧಪಟ್ಟವ್ರು ಬಂದು ಭರವಸೆ ಕೊಟ್ಟರು. ಕೇವಲ ಭರವಸೆಯಿಂದ ಸಿ ಎಚ್ ಒಗಳ ಅಥವಾ ಸಮುದಾಯ ಆರೋಗ್ಯ ನೌಕರರನ್ನ ಕಾಯಂ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೊಂದು ಕಾನೂನು ಬೇಕು, ವ್ಯವಸ್ಥೆ ಬೇಕಂತ ನಾವು ಕೇಳಿದ್ವಿ. ಜೊತೆಗೆ ಸಿ ಎಚ್ ಒಗಳ ವೇತನ ಹೆಚ್ಚಳಕ್ಕೆ ಸಂಬಂಧಪಟ್ಟಂಗೆ ಏನಿವತ್ತು ಕಾನೂನಲ್ಲಿ ಪ್ರಾವಿಷನ್ ಮಾಡಿದ್ದಾರೆ ಅದನ್ನು ಜಾರಿ ಮಾಡಿ ಅಂತೇಳಿ ನಾವು ಕೇಳ್ತಾ ಇದ್ವಿ. ಜೊತೆಗೆ ನಮ್ಗೆ ಇನ್ಸೆಂಟಿವ್ ಅಂತ ಏನಿದೆ, ಕೊಡ್ಬೇಕಂತೇನಿದೆ, ಅದನ್ನು ಕೊಡ್ತಾ ಇಲ್ಲ, ಅದನ್ನು ಕೊಡಿ ಅಂತ ಕೇಳ್ತಾ ಇದ್ವಿ. ಒಟ್ಟಾರೆ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅಂದ್ರೆ ಆಕ್ಚುಲಿ ಸರ್ಕಾರ ಸಂಬಂಧಪಟ್ಟ ಸಚಿವರು ಇವುಗಳನ್ನ ಈಡೇರಿಸ್ತೀವಿ, ಇವುಗಳನ್ನ ಮಾಡಿಕೊಡ್ತೀವಿ, ಮತ್ತೆ ನಾವು ನಮ್ ನಿಮ್ಮ ಪರವಾಗಿ ನಿಲ್ತು ಅಂತ ಹೇಳ್ತಾ ಇದ್ದಾರೆ. ಬಟ್ ಇದನ್ನ ಲಿಖಿತ ರೂಪದಲ್ಲಿ, ಪತ್ರ ರೂಪದಲ್ಲಿ ಕೊಡ್ದೇನೆ ನಾವು ಈ ಮುಷ್ಕರವನ್ನು ಹಿಂಪಡಲಿಕ್ಕೆ ಸಾಧ್ಯತೆ ಇಲ್ಲ ಅಂತೇಳಿ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ಸೊ ಅವ್ರು ಹೇಳ್ತಾ ಇದ್ದಾರೆ ಆಕ್ಚುಲಿ ಇವತ್ತು ಲಿಖಿತವಾಗಿ ತಮ್ಮ ಈ ಭರವಸೆಗಳನ್ನ, ಮಾತುಗಳನ್ನ ಲಿಖಿತ ರೂಪದಲ್ಲಿ ಸಂಘಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ನಮ್ಮ ಕೈ ಸೇರೋ ತನಕನೂ ಮುಷ್ಕರ ಮುಂದುವರಿಯುತ್ತೆ.
ಇವತ್ತು ಆಕ್ಚುಲಿ ಅವ್ರು ಸ್ಟೆಪ್ ತಗೊಂಡಿದ್ವಿ, ಹನ್ನೆರಡು ಗಂಟೆ ಹನ್ನೆರಡುವರೆಗೆ ವಿಧಾನಸಭೆಗೆ ಹೋಗ್ಬೇಕಂತ. ಅದನ್ನ ಅವರ ಕೋರಿಕೆ ಮೇರೆಗೆ ಮೂರು ಗಂಟೆಗೆ ಹಾಕಿದ್ದೀವಿ. ಇದು ನಾಲ್ಕನೇ ದಿನ. ಆ ಪತ್ರ ನಮ್ಮ ಕೈ ಸೇರಿದ್ರೆ ನಾವು ಮುಷ್ಕರವನ್ನ ಸೊ ಮುಂದೂಡಿ ಕೆಲ್ಸಕ್ಕೆ ಹೋಗ್ ಹೋಗ್ತೀವಿ. ಒಂದ್ ವೇಳೆ ಆ ಪತ್ರ ಬರ್ದಿಲ್ಲ ಅಂದ್ರೆ ಈ ಮುಷ್ಕರ ಮುಂದುವರಿಯುತ್ತೆ. ಇದು ಆಕ್ಚುಲಿ ನಮ್ಮ ಬಳಿ ವಿಳಂಬ ಇಲ್ಲ, ಆಕ್ಚುಲಿ ಇದು ಸರ್ಕಾರದ ಬಳಿ ವಿಳಂಬ ಇದೆ, ಸರ್ಕಾರ ವಿಳಂಬ ಮಾಡ್ತದೆ. ಆರ್ ಮಾನಸಯ್ಯ, ಗೌರವ ಅಧ್ಯಕ್ಷ, ರಾಜ್ಯ ಸಮುದಾಯ.
ಏನು ಮನವಿ ಸಮ್ಮತಿ ಆಗಿಲ್ವಾ ಸರ್?
ಆಕ್ಚುಲಿ ಅವ್ರು ಬಂದು ಹೇಳಿದ್ರು, ಒಪ್ಕೊಂಡಿದ್ದಾರೆ, ಅವ್ರು ಭರವಸೆ ಕೊಟ್ಟಿದ್ದಾರೆ. ಭರವಸೆಯಿಂದ ಕೆಲಸ ಆಗೋದಿಲ್ಲಲ್ವಾ, ಕಾಗದಗಳಿಂದ ಕಾನೂನುಗಳಿಂದ ಕೆಲಸ ಆಗುತ್ತೆ. ಸೊ ಭರವಸೆಗಳನ್ನ ಕಾಗದ ರೂಪಕ್ಕೆ ಕಾನೂನು ರೂಪಕ್ಕೆ ಇಳಿಸ್ರಿ ಅಂತ ಒತ್ತಾಯ. ಆ ಕಾರಣಕ್ಕೆ ಮುಂದೆ ಮುಷ್ಕರವನ್ನು ಮುಂದುವರಿಸಿದೀವಿ.
ಸರ್, ಮುಂಬರುವ ದಿನಗಳ ಸರ್ಕಾರಿ ಅಧಿಕಾರಿಗಳು ಆಗ್ತಿದ್ರೆ, ಆದ್ರೆ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾ ಇದ್ರಿ.
ಸಹಜ, ಯಾಕಂದ್ರೆ ಸರ್ಕಾರ ಅಂದ್ರೆ ಇಲ್ಲಿ ಎರಡು ಮೂರು ತ- ಸ್ತರ ಇದೆ. ಅದೇನಂದ್ರೆ ಸೊ ಕಾ ಅಧಿಕಾರಿ ವರ್ಗ ಬಹಳ ಮುಖ್ಯವಾಗಿ ಎಕ್ಸಿಕ್ಯೂಟಿವ್ ಅಂತ ಏನಿದಲ್ಲ, ಅವರು ಪ್ರಾಪರ್ ಆಗಿ ಪರ್ಫಾರ್ಮ್ ಮಾಡ್ತಾ ಇಲ್ಲ. ಸಚಿವರು, ಶಾಸಕರು ಸೊ ಪರ್ಫಾರ್ಮ್ ಮಾಡ್ತಾರೆ, ರೆಸ್ಪಾನ್ಸ್ ತೋರಿಸ್ತಾ ಇದ್ದಾರೆ. ಎಕ್ಸಿಕ್ಯೂಟಿವ್ ಡಿವಿಷನ್ ಅಲ್ಲಿ ಇದರ ಇಂಪ್ಲಿಮೆಂಟೇಷನ್ ಆಗ್ತಿಲ್ಲ. ಅದಕ್ಕೆ ನಾವು ಅದನ್ನು ಕ್ರಿಟಿಸೈಸ್ ಮಾಡ್ತಾ ಇದ್ದೀವಿ.